ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ, welcome back to my channel. ಬೆಳಗ್ಗೆ ಏ ಬಾರೋ ಪಿಲ್ಲು ರೀ, ಎಷ್ಟು ಮ್ಯಾಲಿಂದ ಹಿಡಿತನ ಓಡ್ತಾನ ನೋಡ್ರಿ, ಫಾಸ್ಟ್ ಅಂದ್ರೆ ಫಾಸ್ಟ್ ಓಡ್ತಾನ. ಸೊ ಇವಾಗ ಬೆಳಿಗ್ಗೆ ನೋಡ್ರಿ ಇಬ್ಬರು ಫ್ರೆಶ್ ಆಗ್ಯಾರ, ಯಜಮಾನ್ರು ಸ್ನೇಹ ಸೃಷ್ಟಿ ಅದೆಲ್ಲ. ಇದು ರೀ ಏನಂದ್ರೆ ಒಂದೆರಡು ರೌಂಡು ಮತ್ತು ಹೋಗಿ ಬಂದ್ರಾಯ್ತು ಗಾಡಿ ಮ್ಯಾಗ ಅಂತ ಹೇಳ್ಕೇಸಿ ಕರ್ಕೊಂಡು ಹೊಂಟಾರ ನೋಡ್ರಿ. ಐತೇನಿಲ್ರಿ ಪೆಟ್ರೋಲ್ ನೋಡಕತ್ತಾರ ನೋಡ್ರಿ. ಮನೆ ಹಾಕ್ಸಿದ್ನೆಲ್ಲ ಅವಂಗ ಕೂಡ ಬಂದಾಗ ಅದು ಐತಿ ಕಾಣಿಸ್ತದೆ. ಇನ್ನು ಅಷ್ಟಕ್ಕೊಂದು ಜಾಸ್ತಿ ಅಡ್ಡಾಡಿಲ್ಲ ಅವರೇ, ಅವ್ರಿಗೊಂದು ಅಂದಾಜು ಇರುತ್ತೆ. ಏ ತ್ರಿಬಲ್ ಸೀಟ್ ಹೊಡಿತಾಳ್ರಿ ಸೃಷ್ಟಿ ಈಗೀಗ. ಡೇರಿಂಗ್ ಬಂದೈತಿ. ಅವ್ರ ಕಾಕ ನೋಡ್ರಿ ಈ ಥರ ನನ್ಗೆ ಕಲ್ಸಿಲ್ಲ, ಆಕಿಗಾದ್ರೂ ಕಲ್ಸಿದ್ರು ನೋಡ್ರಿ. ಅವ್ರ ಕಾಲ ಹಂಗೆ ತಳಗೆ ಹತ್ತವ್ರಿ ಹಿಂದೆ ಕೂತ್ರು, ಹಂಗಾಗಿ ಇದು ಅನ್ಸಲ್ಲ. ಆಕಿ ಸ್ವಲ್ಪ ವೈನ್ ಆಗ್ಲಿಕ್ಕಂದ್ರೂ ಬ್ರೇಕ್ ಹಚ್ಚಿ ಕಾಲು ಹಿಡಿ ಈ ತಳಗೆ ಇಟ್ರೆ ಇದಾಗ್ತದ. ಸೊ ಈಗ ಅವರು ರೌಂಡ್ಗೆ ಹೋಗ್ಬಲ್ರಿ, ಪ್ರಾಕ್ಟೀಸ್ ಮಾಡಬರ್ಲಿ ನಂಚೂರು. <laughs> ಹಿಂದೆ ಹೆಂಗೆ ಹಿಡಿತಾರೆ ನೋಡ್ರಿ. ಸ್ವಲ್ಪ ಭಾಳ ಆವಾಜ್ ಮಾಡ್ತದ್ರಿ ಗಾಡಿ ಅದು. ಬಟ್ ನಮಗೆ ಯಾವತ್ತೂ ಅದು ಗಾಡಿ ಭಾಳ ಮೆಮೊರಿ ಉಳ್ಕೊಂತೈತಿ ನನಗಾಗಲಿ ಸೃಷ್ಟಿಗಾಗಲಿ. ನಾನು ಅದೇ ಗಾಡಿಯಾಗ ಕಲ್ತೀನಿ, ಸೃಷ್ಟಿನೂ ಅದೇ ಗಾಡಿಯಾಗ ಕಲ್ತಾಳೆ ನೋಡ್ರಿ. ಸೊ ಬರ್ರಿ, ಈಗ ಉಳ್ದಿದ್ದ ಕೆಲಸ ನಾವು ಮಾಡೋಣ.
ಎದಕ್ಕೆ ನೀ ಯಾಕೆ ತಗೊಂಡು ಯಾಕೆಂದ್ರೆ ಉಪ್ಪಿಟ್ಟು ತಿಂದ?
मला हे खायचं.
ಉಳ್ಳಾಗಡ್ಡಿ ತಿನ್ನು. ಉಪ್ಪಿಟ್ಟದಂದು ಸುಸಲ್ದಂದು ಉಳ್ಳಾಗಡ್ಡಿ ಟಮಾಟಿ ತಿನ್ನಕ್ಕೆ ನಮಗೆ ಭಾಳ ಖುಷಿ ರೀ. ಸೃಷ್ಟಿಗೆ ಇಷ್ಟ ಇಲ್ಲ ಅಂತ ನಾನು ನೈಟಿ ಹಾಕೊಂಡು ನೋಡ್ರಿ ಇವತ್ತು ಸೃಷ್ಟಕ್ಕ. ಸ್ವಲ್ಪ ಹೊಲಿಗೆ ಉಚಿತ್ರಿ ಬಗ್ಲಾಗ, ನಾ ಹಾಕೋಬೇಕು ಹೊಲಿಗೆ ಹಾಕಿಲ್ ಬಿಡವ, ಯಾವಾಗ ಹಾಕ್ತೀನಿ ಅವಾಗ ವೇರ್ ಮಾಡಿದ್ರತ್ತಂತ ಬಿಟ್ಟಿನಿ. ನೀನೆಲ್ಲ ನೈಟಿಗಳು, ಹುಡ್ಗನ್ ಚಡ್ಡಿಗಳು, ತನು ಡ್ರೆಸ್ಗಳು, ನಾನು ಕೆಲವು ಟಾಪ್ಗಳು ಆಕಿಗೆ ಲೂಸ್ ಹಾಕಿದ್ದು ನೋಡ್ರಿ, ಅವು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಂಡಾಳ. ಹಾಗಾಗಿ ಇವತ್ತು ನೈಟಿ ಹಾಕೊಂಡಾಳ. ನಾ ಆ್ಯಕ್ಚುಲಿ ನಾ ಹಾಕೋಬೇಕಂದಿದ್ದೆ ಇವತ್ತು, ನಾ ಹಾಕೋಬೇಕು ಅಂದ್ಕೊಂಡಿದ್ದೆ ನೈಟಿನ. ಸೇಮ್ ನೋಡ್ರಿ, ಆದ್ರೆ ಸ್ವಲ್ಪ ನಾನು ವೇಟ್ ಜಾಸ್ತಿ ಹಾಕ್ತೀನಿ, ಬೊಜ್ಜು ಐತೆ ನನಗೆ. ಏನು ಒಬ್ರಿಗೊಬ್ರು ಡ್ರೆಸ್ ಬರ್ತಾವ್ರಿ, ಹಾಗೇನಿಲ್ಲ. ಉಪ್ಪಿಟ್ಟು ಮಾಡಿದ್ದೇನೆ ರೀ, ಕೇಸರಿ ರೋದ್ ಉಪ್ಪಿಟ್ಟ ನಮ್ದೆಲ್ಲರದು ಚಂದಲ್ಲೇ. Thank you.
ಉಪ್ಪಿಟ್ಟು ಚಲೋ ಆಗೈತಂತ್ರಿ ಪಿಲ್ಲು ಹೇಳಕತ್ತಾನ. ನಮ್ಮ ಹುಡುಗರು ಹೇಳ್ತಾವ್ರಿ, ಯಾರ ನಮ್ಮ ಮನೆಗೆ ಬಂದವ್ರು ಹೋದವ್ರು ಹೇಳ್ತಾರ ಮಸ್ತ್ ಆಗೈತ್ರಿ ಚಲೋ ಆಗೈತೆ ಅಂತೇಳಿ.
ಮಮ್ಮಿ, तेव्हा तू परवा सुसला केली होती बघ, थोडस छान.
ಇವತ್ತಿಂದ ಉಪ್ಪಿಟ್ಟು ಚಲೋ ಆಗೈತಿಲ್ಲ ತಿನ್ನು. ಬರೇ ಮಾತಾಡ್ಕೊತಾನೆ ಕಾಲ ಕಳೀತಾನ್ರಿ. ನಮ್ದೆಲ್ಲ ನಾಷ್ಟ ಆಗ್ತಿರಿ, ಕೈ ತಗೊಂಡ್ವಿ. ಈಗ ಗರಗಟ್ಟ ರೊಟ್ಟಿ ಉಣ್ಬೇಕು ಅನ್ಸದ ಸೃಷ್ಟಿಗೆ. ಉಪ್ಪಿಟ್ಟು ತಿಂದ ಮ್ಯಾಗ ರೊಟ್ಟಿ ತಿನ್ನಾಕತ್ತಾಳ, ಇಷ್ಟ ಆಗೈತೆ ಆಕಿಗೆ ಗರಗಟ್ಟ ರೊಟ್ಟಿ. ಈಗ ಒಂದು ಕಪ್ ಮಸ್ತಾಗಿ ಚಹಾ ಮಾಡಿಕೊಟ್ಲ ಅಂದ್ರೆ ಸೃಷ್ಟಿ ಕುಡಿತೀನಿ ರೀ.
ಏನ್ ಮಾತಾಡ್ತಾರೆ?
ತಲೆ ಭಾಳ ನುಸಾಕತೈತಿ, ಯಾಕನ ಬೆಳಗ್ಗೆನೆ ತಲೆ ನುಸಾಕತ್ತದ ಇವತ್ತು.
ತಪ್ಪು ಸಿಕ್ಕರಿ ಹಾಕು.
ಸೊ ಸ್ವಲ್ಪ ಚಹಾ ಕುಡಿದ್ರೆ ಆರಾಮಂತ ಅನಿಸ್ತದ ರೀ. ಒಗ್ಯಾಣ ಬಾಂಡೆ ಕಸ ಪರ್ಶಿ ಚಿಂತಿನ ಇಲ್ರಿ, ಎರಡು ಹುಡುಗರು ಅದಾವು ಮಾಡ್ತಾರ. ಇವು ಒಬ್ಬ ನೋಡ್ರಿ ಟಣ ಅಂತೇಳಿ ಬಿಗಾರ್ ಕೆಲ್ಸದ ಹುಡುಗ, ಬಿಗಾರ್ ಕೆಲ್ಸದ ಹುಡುಗ ಅಂದಿವ ನೋಡ್ರಿ ಇವ. ಎಲ್ಲರೂ ಕೆಲ್ಸನೇ ಬ್ಯುಸಿ ಇರ್ತೀವಿ. ಸೊ ಆಮೇಲೆ ಈಗ ನಾಷ್ಟ ಐತ್ರಿ, ಈ ಚಹಾ ಕುಡಿದ್ಮ್ಯಾಗ ಅಡುಗೆದು ವಿಚಾರ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ.
ಎಲ್ಲೆಲ್ಲಿ ಹೋಗಿ ಬಂದ್ರವ ಸ್ಕೂಟಿ ಹೊಡ್ಯಾಕ?
ಸಿದ್ದಾರಾಮನ್ ಗುಡಿ ತಾ ಸುತ್ತಾಕಿವಿ.
ಹಾಂ,
ಮತ್ತೆ ಅದು ಇದು ಯಾವ್ದೋ ಒಂದು ಗಾರ್ಡನ್ ಇದ್ರ ತಾ ಕರ್ಕೊಂಡು ಹೋಗಿದ್ದ.
ಓಮ್ ಮೈದಾನ, ಓಮ್ ಮೈದಾನ ಇರ್ಬೇಕಲ್ಲ, ಅದೇ ಅಲ್ಲೇ ಇರ್ಬೇಕು, ಅಲ್ಲೇ ಗ್ರೌಂಡ್ ದೊಡ್ಡದೈತಿ.
ಕಂಡಾಪಟ್ಟಿ ದೊಡ್ಡದದು.
ಹಾಂ, ಓಮ್ ಮೈದಾನ ಇರ್ಬೇಕು ಅಲ್ಲಿ. ಕಡ್ಡಿ ಜಾತ್ರೆ ಆಗತ್ತಲ್ಲ,
ಗ್ರೌಂಡ್.
ಗ್ರೌಂಡ್. ರೋಡ್ ಹೆಂಗೆ ಡಾಂಬರ್ ರೋಡ್ ಇತ್ತ ಧೂಳು ಧೂಳು ಇತ್ತು?
ಡಾಂಬರ್.
ಡಾಂಬರ್ ರೋಡ್ ಇತ್ತಾ? ಅಲ್ಲೇ ಇರ್ಬೋದು ಮೋಸ್ಟ್ಲಿ. ಡೇರಿಂಗ್ ಬರ್ತಿಲ್ಲ. ಪಿಲ್ಲುನ ನಮ್ಮ ಯಜಮಾನ್ರನ್ನ ಕುಂದ್ರಿಸೊಂದು ಹೋಗ್ಯಾಡ್ರಿ ಇವತ್ತು ತ್ರಿಬಲ್ ಸೀಟ್,
ಪಪ್ಪ ಬಿ ಪಪ್ಪದ ಬಿ.
ಸಿಂಗಲು ಡಬಲ್ ಹೋಗಿ ತ್ರಿಬಲ್ ಸೀಟ್ ಹೊಡ್ಯಾಕತ್ತಾಳ್ರಿ. ಇನ್ನೊಂದು ಚೂರು ಚೂರು ನನಗೆ ಹೆದ್ರಿಕೆ ಬರ್ತ್ರಿ ಇನ್ನ ರೋಡ್ನ್ಯಾಗ.
ಮಮ್ಮಿ,
ದೊಡ್ಡ ಗಾಡಿ ಬಂದ ಅಂಜಿಕ್ ಬರುತ್ತೆ.
ಸೈಡಿಗೆ ಅದು ಗಾಡಿ ಬಂದ್ರೆ ಅಂಜಿಕೆ ಬರ್ತಲ್ಲ, ಇಲ್ಲ ಆ ಕಡೆ ಎರಡು ಕಡೆ ಗಾಡಿ ಬಂದು ನಾವು ನಡ್ಬರ್ಕ್ ಹೊಂಟಿವಿ ಅಂದ್ರು ಅಂಜಿಕೆ ಬರ್ತಾ.
ನಡ್ವರ್ಕ್ ಹೋಗುದೇ ಇಲ್ಲ ನಾನು. ಪೂರ್ತಿ ತಂಡಿ ಪೂರ್ತಿ ತಂಡಿ.
ನಾನು ಅದಕ್ಕೆ ದಂಡಿಗೆ ಹೋಗ್ತೀನಿ. ನಡ್ಬರ್ಕ್ ಹೋದ್ರ ದತ್ರ ಬದ್ರ ಹಿಡಿತೈತಿ.
ಮಮ್ಮಿ.
ಏನೇ ಅದು ಉಪ್ಪಿಟ್ಟು ಕಲಾಸ್ ಮಾಡು, ನಿನ್ನ ಮಾತು ಕೇಳ್ತೀನಿ ನಾನು. ಮತ್ತೆ ಸಿಗೋಣ ರೀ. ಪರ್ಫೆಕ್ಟ್ ಆಗಕತ್ತಾಳ ಹಂಗ ಹಿಂಗ. ಅಜ್ಜಿ ಮೊಮ್ಮಗಳು ಗಾಡಿ ಮ್ಯಾಗ ಅಡ್ಡಾಡ್ತಾರ್ರಿ ಈಗ ಸ್ಕೂಟಿ ಮ್ಯಾಗ. <laughs> ನಾಳೆ ತಡ್ಕೊ ಹೋದ್ಮ್ಯಾಗ, ಹೌದಿಲ್ಲವ? ನಮ್ಮವ್ವ ಅಂತೂ ಈ ಇರಿ ಇರಿ ಹಿಗ್ತಾವ ನೋಡ್ರಿ. ಮೊಮ್ಮಗಳು ಸ್ಕೂಟಿ ಮ್ಯಾಗ ಕರ್ಕೊಂಡು ತಿರ್ಗಾಡ್ತಾಳ ಅಂದ್ರ
ನೀವು ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಆಹಾ ಗುರುವಿಗೆ ತಿರುಮಂತ್ರ ನೀಗ. ಮಧ್ಯಾಹ್ನ ಮಸ್ತಾಗಿ ಮಸಾಲೆ ಬಟಾಟಿ ಪಲ್ಯ ಮಾಡಿ ನೋಡ್ರಿ. ಟೇಸ್ಟ್ ಹಂಗಾಗೈತಿ ಯಜಮಾನ್ರು ಕೇಳೋಣ. ಗರಗಟ್ಟ ಹಚ್ಕೊಂಡಾರ. ನಿನ್ನಿಕಿನ್ನ ಇವತ್ತು ಟೇಸ್ಟ್ ಆಗತ್ರಿ ಗರಗಟ್ಟ. ಹುಡುಗರಿಗೆ ಹಚ್ಚಿ ನೋಡ್ರಿ, ಸೃಷ್ಟಿನೇ ಹಚ್ಕೊಂಡಾಳ. ಪಲ್ಯ ಹೆಂಗಾಗೈತ್ರಿ?
ಚಲೋ ಆಗೈತೆ.
ಚಲೋ ಆಗ್ಯದ.
ಸೊ ಅನ್ನ ಮಾಡೀವಿ, ಚಪಾತಿ, ಮಸಾಲ ಬಟಾಟಿ ಪಲ್ಯ, ಗರಗಟ್ಟ. ಎಲ್ಲರೂ ಊಟ ಮಾಡೋಣ ಬರ್ರಿ ಬಿಸಿ ಬಿಸಿ ಚಪಾತಿ ಜೊತೆಗೆ. ಊಟ ಅದೆಲ್ಲನೂ ಆಯ್ತು ನೋಡ್ರಿ. ಚೆಕ್ ತೊಗೊಂಡಿವಿ. ಎಲ್ಲಿಗೆ ಹೊಂಟಿವಿ ಅಂದ್ರೆ ಸ್ವಲ್ಪ ಬಿಲ್ಡರ್ ಅವ್ರಿಗೆ ಅಮೌಂಟ್ ಕೊಡೋದೈತ್ರಿ. ಹಂಗೆ ಕಿಚನ್ದಾಗದೆಲ್ಲ ಏನೋ ಅದು ಒಡ್ದೈತೆ ನೋಡ್ರಿ, ದಿನ ಮಾಡ್ಕೊಡಲ್ಲಾಗ್ಯಾರ. ಎಷ್ಟು ಹೆಂಗೆ ಆಗತ್ತಂದ್ರೆ ಈ ತಲೆ ಒಂದು ಸೌಂಡ್ ಸಿಡಿದು ಹೋದಂಗೆ ಅನ್ನಂಗೆ ಅನ್ಸಕತ್ತಿ ಬಿಟ್ಟೈತಿ. ಏನು ಮಾಡಿದ್ರು ಒಮ್ಮೊಮ್ಮೆ ನಾವು ಏನೂ ಇಲ್ಲ ಅನ್ನಂಗೆ ಅನ್ಸ್ಬಿಡ್ತೈತಿ. ಮನ್ಯಾಗೂ ಅಷ್ಟೇ, ಮನೆ ಕೆಲಸನೂ ಅಷ್ಟೇ, ಎಲ್ಲನೂ ಕೂಡಿ ಸಾಕು ಸಾಕಾದಂಗೆ ಅನ್ಸಕತ್ತಿ ಬಿಟ್ಟೈತಿ ನನಗಂದ್ರೂ. ಅದೆಷ್ಟು ಮಾಡಿಕೊಟ್ರಪ್ಪ ಅಂತಂದ್ರೆ ಮತ್ತೆ ಉಳ್ದಿದ್ದು ಸ್ವಲ್ಪ ಅರ್ಬಿ ಗಿರ್ಬಿ ಇಡಕ್ಕೆ ಕಡಪನೂ ಮಾಡ್ಕೋಬೇಕು ಅನ್ನತ್ತೀನಿ ರೀ. ಒಮ್ಮೆ ಅನಸ್ತೈತಿ ಕಡಪ ಮಾಡ್ಕೊಳ್ಳೇನು, ಇನ್ನೊಮ್ಮೆ ಅಂತ ಅನಿಸ್ತೈತಿ ರೆಡಿಮೇಡ್ ಸಿಗ್ತಾವಲ್ಲ ಅವನ್ನ ತಂದು ಇಡ್ಬೇಕನ್ನೋ ಅಂತಲೂ ಅನಿಸ್ತೈತಿ. ಎಲ್ಲದಕ್ಕೂ ಅಂತಂದ್ರೆ ಎಲ್ಲ ಥರದೂ ಸಪೋರ್ಟ್ ಸಿಗ್ಬೇಕು ರೀ ಎಲ್ಲ ಕಡೆ. ನಾವು ಒಬ್ಬರ ವಿಚಾರ ಮಾಡಿದ್ರೆ ಏನೂ ಅಂತ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಬಿಲ್ಡರ್ ಅವರು ಸ್ವಲ್ಪ ಜೀವ ತಿನ್ನಕತ್ತಾರ ನೋಡ್ರಿ ಫ್ರೆಂಡ್ಸ. ಹೋಗ್ಬೇಕು ಈಗ ಒಂಚೂರು ಅಮೌಂಟು ಇನ್ನೂ ಹೋದವ್ರಿ 1,20,000 ಕೊಡ ಹೋದವು, ಅದ್ರಾಗ ಒಂಚೂರು ಕೊಟ್ಟು ಬಂದೀವಪ್ಪ ಅಂದ್ರೆ ಮತ್ತೆ ಉಳ್ದಿದ್ದು ಸ್ವಲ್ಪ ಸರಾಗವಾಗಿ ಮಾಡ್ತಾರೆ ಅನ್ನೋದೊಂದು ಆಸೆ ಐತಿ. ಹಾಗಾಗಿ ಊಟ ಎಲ್ಲ ಆಯಿತು. ಸೊ ಫೋನ್ ಹಚ್ಚಿದ್ವಿ, ಎಲ್ಲ ಅದಾರಂತ ಫ್ಲಾಟ್ ಮ್ಯಾಗ. ಹಾಗಾಗಿ ಈಗ ಫ್ಲಾಟ್ ಕಡೆ ಹೋಗಿ ಕೆಳಗಡೆ ಆಫೀಸ್ ಅದ್ರಿ, ಅದೇ ನಮ್ಮ ಫ್ಲಾಟ್ಗಳು ನೋಡ್ರಿ, ನಮ್ಮ ಹೊಸ ಮನೆಗಳು ಅವೇ ಅದಾವು. ಅದ್ರ ಬಾಜಿಕೆ ಇಲ್ಲಿ ಆಫೀಸ್ ಗತೆ ಮಾಡ್ಯಾರ್ರಿ. ಇಲ್ಲಿ ಕೊಟ್ಟು ತೊಗೊಂಡು ವ್ಯವಹಾರ ಇಲ್ಲೇ ಬುಕ್ಕಿಂಗ್ ಎಲ್ಲ ಇಲ್ಲೇ ನಡ್ದಿರ್ತಾವ. ಸೊ ಒಳಗೆ ಹೋಗೋಣ ಅಂತ ಬರ್ರಿ. ನೋಡ್ರಿ ನಾವು ಕೂಡ ಮನೆ ಕಡೆ ಹೋಗಿ ಬಂದ್ವಿ. ಒಗ್ಯಾಣ ಒಗ್ದಾರ ನೋಡ್ರಿ ಹುಡುಗರು. ಈಗ ಸಾಯಂಕಾಲ ಮಾಡದಂಗೆ ಆಗೈತೆ ನೋಡ್ರಿ. ಮುಂಜಾನೆ ಸ್ವಲ್ಪ ಬಿಸಿಲು ಭಾಳ ಇತ್ತು, ಇವತ್ತು ಸೆಕೆನೂ ಭಾಳ ಇತ್ತು. ಹಾಗಾಗಿ ಬೆಳಗ್ಗೆ ಹುಡುಗರು ಬಾಂಡೆ ಒಗ್ಯಾಣ ಮಾಡ್ತೀನಿ ಅಂತಂದ್ರಿ. ಬ್ಯಾಡ ಬಿಡವ ಅಷ್ಟು ಬಾಂಡೆ ಒಗ್ಯಾಣ ಸಂಜೆ ಮಾಡಿ ಜರ ತಂಪತ್ನೆ ಮಾಡಂತ ಹೇಳಿದೆ. ಹಾಗಾಗಿ ಒಗ್ದು ಹಾಕ್ಯಾರ ನೋಡ್ರಿ ಎಲ್ಲ. ಆಕಿ ಒಗ್ದಾಳ, ಈಕಿ ಒಣಾಕ್ಯಾಳ ನೋಡ್ರಿ ಸ್ನೇಹ. ಕುಂತಾಳಿ ಸದ್ಯಕ್ಕೆ. ಈ ನನ್ನ ಮಗ ನೋಡ್ರಿ ಯಾವ ಥರ ಕಿಡಿಗೇಡಿ ಕಿಷ್ಟಂಪನ್ ಕೆಲಸ ಮಾಡಕತ್ತಾನ ಅಂತೇಳಿ. ಮತ್ತು ಈ ಕಡೆ ನೀರು ಜಗ್ಗಿ ತೊಗೊಂತದಲ್ಲ, ಹಾಗಾಗಿ ಅದು ಪೈಪ್ ಅಲ್ಲೇ ಹಾಕ್ತೀವಿ ರೀ. ಒಳ್ಳೆ ಮಳ್ಳೆ ಬ್ಯಾಗ್ ಜಗಕ್ಕೆ ಹೋದ್ರೆ ಉಪ್ಪು ನೀರು ಗಂಟಲ್ದಾಗ ಇದು ಆಗ್ದಂಗೆ ಆಗ್ತದೆ. ಹಾಗಾಗಿ ಒಂದು ಕಡೆ ಒಳಗಡೆ ಬಿಟ್ಟಿರ್ತೀವಿ, ಇನ್ನೊಂದು ಕಡೆ ಜಗ್ಗಿ ತೊಗೊತೀವಲ್ಲ, ಸೊ ಹಾಗಾಗಿ ಅದನ್ನ ಹಂಗೆ ಇಟ್ಟಿರ್ತೀವಿ ನೋಡ್ರಿ. ಇಲ್ಲಿ ಪದೇ ಪದೇ ಒಳ್ಳೆ ಮಳ್ಳೆ ಬಾಯಲ್ಲಿ ಜಗದಂದ್ರೆ ತ್ರಾಸ ಆಗ್ತದಂತ ಹೇಳ್ರಿ. ಸೊ ಅದು ಒಂದು ಏನೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಇವತ್ತು ಮೂಡ್ ಅಪ್ಸೆಟ್ ಆದಂಗೆ ಆಗ್ಬಿಡ್ತು. ಹಾಗಾಗಿ ಕೆಲಸಗಳು ಏನೋ ಆಗಲಿಲ್ಲ ನೋಡ್ರಿ. ಟ್ರೈಪಡ್ ಹಚ್ಚಿ ನೀವು ವೀಡಿಯೋ ಮಾಡಿದ್ರೆ ಆಯ್ತು ಅಂತೇಳಿ. ಸೃಷ್ಟಕ್ಕೆ ಒಂದಿವ್ಸ ಬಾಂಡೆಗಳು ತಿಕ್ಕಕತ್ತಾಳ ನೋಡ್ರಿ. ಎಲ್ಲ ಗಜಿಬಿಜಿ ಆಗೈತಿ. ಕುಡೆ ನೀರು ಭಾಳ ಸ್ಟೋರ್ ಮಾಡಿ ಇಟ್ಕೊಳತ್ತೀವಲ್ಲ, ಹಂಗಾಗಿ ಆ ಕಡೆ ಎಲ್ಲ ಸ್ವಲ್ಪ ಜಾಗ ಹೆಚ್ಚಿಗೆ ಇಡ್ದಂಗೆ ಆಗೈತಿ ನೋಡ್ರಿ. ಸೊ ಇವೆಲ್ಲ ಒಳಗಡೆ ಇಡ್ಬೇಕು. ನಾನು ಹುಡುಗರು ಅದಾವಲ್ಲ, ಹೋಲ್ ಬಿಡು ಅವರು ಒಂದಕ್ಕೊಂದು ಮಾಡ್ತಾರಂತೇಳಿ ಕೆಲ್ಸದ ಮ್ಯಾಗ ಸ್ವಲ್ಪ ಅವ್ರ ಮ್ಯಾಗ ಅರ್ಧಕ್ಕರ್ಧ ಕೆಲಸ ಬಿಟ್ಟೀನಿ. ಅಡ್ಗೆ ಮಾಡೋದು ಇಷ್ಟು ಎಡಿಟಿಂಗು ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಆಗತ್ತೆ ಹಂಗೆ ಆಗುತ್ತಂತೇಳಿ ಅಡ್ಗೆ ಇಷ್ಟೆಲ್ಲ ಮಾಡ್ಕೋತೀನಿ. ಉಳ್ದಿದ್ದೆಲ್ಲ ಬಾಂಡೆ ಒಗ್ಯಾಣ ಕಸ ಇದೆಲ್ಲ ಹುಡುಗರು ಮಾಡ್ತಾರೆ ನೋಡ್ರಿ. ಪಿಲ್ಲು ಬಿಡು, ಅದ ಮುರಿತೆ ತಪ್ಪು ಪಿಲ್ಯ. ಏ ಉಂಡು.
ನಾಯಿಗ.
ಮುರಿತದ ಬಿಡು ಅಂತ ಹೇಳತ್ತೀನಿ, ಬಿಡು ಬಿಡು.
मग खेळायचं.
ಸುಮ್ ಗಾಡಿ ತೊಗೊಂಬ, ತಳಗಿನ ಗಾಡಿ ತೊಗೊಂಬ, ಹೋಗು ಹೋಗಿ. ನಿಂದು ವೈಟ್ ಗಾಡಿ, ವೈಟ್ ಗಾಡಿ ತೊಗೊಂಬೋಗು.
विलास वाईट झालं नाही तर
ಅದು ಚಾಕ್ ಎಲ್ಲೋಯ್ತು ಇನ್ನೊಂದು?
हा.
ಚಾಕ್ ಎಲ್ಲೋಯ್ತದ ಗಾಡಿದು?
त्यांनी येऊन सगळं तोडून गेले ते.
तोडले पण ते होती की तोडलेला. ಪಿಲ್ಲಂದು ವೈಟ್ ಗಾಡಿ ಐತ್ ನೋಡ್ರಿ, ಅದ್ರದ್ದು ಗಾಲಿ ಮುರ್ದಾರ. ಮೊನ್ನೆ ನಮ್ಮ ನಾದಿನ್ಯಾರ ಮಕ್ಳದೆಲ್ಲ ಬಂದಿದ್ರು ನೋಡ್ರಿ ಹೊಸ್ರು ಕೂಡ ಆಡತ್ನ್ಯಾಗ.
मम्मी.
ಓ.
धक्का मारतात ते.
धक्का मारले तर.
हा, ते भिंतीला लागलं, तुटलं.
हां, भिंतीला लागले.
लागले नाही का?
राहू दे, काय करायचे आता.
तो मोठा दादा बसला होता.
मोठा दादा.
मम्मी, तेव्हा बी येऊन
मग काढून ठेवायचे ना.
तेव्हा बी येऊन बंदूक मारून गेला याचा बंदूक.
हां, राहू दे आता.
तेव्हा ती त्याने आले नव्हते. तेव्हा बुंदी लाडू घेऊन आले होते.
बुंदे लाडू, बुंदे लाडू. हे हे हे.
तेव्हा मला छान.
ಅವನಿಗೆ ಬುಂದೆ ಲಾಡು ಅಂದ್ರೆ ಫೇವ್ರೇಟ್ ನೋಡ್ರಿ ನಮ್ಮ ಪಿಲ್ಲುಗ. ಯಾವಾಗ ಒಂದು ದೀಪಾವಳಿ ಒಂದು ನಾಲ್ಕೈದು ಇದ್ದು ರೀ, ಅವು ಭಾಳ ಇದ್ದಿಲ್ಲ. ನಮ್ಮ ಸಣ್ಣ ಆಂಟಿ ಬೂಂದಿ ಲಾಡು ತೊಗೊಂಬಂದಿದ್ರು, ಅವ್ರ ಮನ್ಯಾಗ ಮಾಡಿದ್ರಂತ ಅವ್ರ ಅತ್ತಿಯರು.
मला वाटते की तू केली.
नाही बाबा, मी मला होत नाही करायला, येत नाही मला. ರೆಡಿಮೇಡ್ ಅಣಮನ್ ಅವ್ರ ನಮ್ಮ ನಾದ್ನೀರ್ ಅತ್ತಿ ಮಾಡಿದ್ರಂತ್ರಿ ದೀಪಾವಳಿ ಟೈಮ್ದಾಗ.
डी म्हट मला.
ಸೊ ನಾಲ್ಕೈದು ತೊಗೊಂಬಂದಿದ್ರು ಅವರು. ಅದು ಅವನಿಗೆ ಇಷ್ಟ ಆಗೈತಿ, ಹಂಗಾಗಿ ಲಾಡು ಅತ್ತೆ ಲಾಡು ಅತ್ತೆ ಅಂತ ಕರಿತಾನೆ ರೀ ನಮ್ಮ ಸಣ್ಣ ಆಂಟಿಗೆ ಇವ. <laughs> ಯಾವಾಗಾರ ಮಾಡ್ಕೊಂಬರ್ರಿ ಅಂತ ಹೇಳಿನಿ ಅವರಿಗೆ. ಅಯ್ಯ, ನಿಂಗೆ ಇಷ್ಟ ಇಷ್ಟ ಹಸಿದ್ರೆ ಮಾಡಿಸ್ಕೊಂಬರ್ತೀನಾಳ ಮತ್ತೆ ಕಡೆಯಿಂದ ಅಂತ ಹೇಳೋಗ್ಯಾರ ಅವರು ನಮ್ಮ ಸಣ್ಣ ಆಂಟಿಯರು. ಸೊ ಇವಾಗ ನಿಮ್ಗೆ ಒಂದು ವಿಷಯದ ಬಗ್ಗೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಈಗ ಬರ್ರಿ, ಶೇರ್ ಮಾಡ್ತೀನಿ. ಭಾಳ ಜನ ನೀವು ಕೇಳ್ತಿರುವಂಥ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೀವು ಎಷ್ಟು ಖರ್ಚು ಮಾಡಿದ್ರಿ, ನಿಮ್ಮ ಪ್ಲಾಟ್ ಎಷ್ಟು ಬಿತ್ತು, ಸೊ ಎಲ್ಲ ಭಾಳಷ್ಟು ಕ್ವಶನ್ಗಳು ಅದ್ರ ಬಗ್ಗೆ.
मम्मी, आवाकडं फोन आणि ताने सबस्क्रायबर कट मारून घेतली.
ಹ್ಞೂ. ಹೌದಾ?
ಇಲ್ಲ. नाही मम्मी.
ಸಬ್ಸ್ಕ್ರೈಬರ್ ಫೋನ್ ಬಂದಿತ್ತು ಮತ್ತು ಅವು ಹೇಳಕತ್ತಾನಲ್ಲ.
हा, ಇಲ್ಲ. हा हा मम्मी, सबस्क्रायबर फोन ಬಂದಿತ್ತು.
काय म्हणले तर?
त्याने ग त्यांनी रोज बोलत होते की तुम्ही.
ನಂದಿನಿ ಆಂಟಿ?
नाही.
ಮಗ?
त्यांनी.
ರೇಣುಕಾ ಅತ್ಯ?
दुसरे होते, बघ बघ तूच.
ಬಗ್ ನಾನು ಕಾಲ್ ಲಿಸ್ಟ್ನಾಗ ನೋಡ್ತೀನಿ. ಸೊ ಫೋನನ್ನು ಮಕ್ಳ ಕೈಯಾಗ ಕೊಟ್ಟಿದ್ದೆ ರೀ ನಾನು.
मम्मी,
ಸೊ ಅಲ್ಲಿಂದ ಬಂದ ತಕ್ಷಣ ಓನರ್ ಅಂಟಿಯರ್, ಹಾಂ, ಅಲ್ಲಿಂದ ಬಂದ ತಕ್ಷಣ ಓನರ್ ಅಂಟಿಯರ ಮನ್ಯಾಗ ಕೂತೆ ನಾನು.
आमच्या घरी आले ते बघ मम्मी त्यांनी.
ಫೋನ್ ಮತ್ತು ಚೆಕ್ ಎಲ್ಲ ಕೊಟ್ಟು ಮಕ್ಳಿಗೆ ಪಿಲ್ಲನ್ ಕೈ ಕಟ್ ಕಳ್ಸಿನಿ, ಮ್ಯಾಗ ಕೊಟ್ಟು ಮತ್ತು ಅವ್ರೊಂಚೂರು ನೋಡ್ಕೊತ ಕೂತ್ರು. ಸೊ ಏನಪ್ಪ ಅಂತಂದ್ರೆ, ಅದೇ ಎಷ್ಟು ಅಮೌಂಟ್ ಬಿತ್ತು, ಇಲ್ಲಿವರೆಗೂ ಎಷ್ಟು ಖರ್ಚಾಯಿತು ಎಲ್ಲನೇ ನನಗೆ ಹೇಳ್ಕೊಬೇಕಂತ ಅನ್ಸಕತ್ತೈತಿ. ಭಾಳ ಸರಿ ಕೇಳಿರಿ ನೀವು, ಯಾಕಂದ್ರೆ ಅದು ಹೇಳ್ಕೊಬೇಕೋ ಬ್ಯಾಡೋ ಹೆಂಗೆ ಅನ್ನೋದು ನನಗೂ ಒಂದು ಸ್ವಲ್ಪ ಮುಜುಗರ ನಾನು ಅಂತ ಅನ್ಸಕತ್ತಿತ್ತು. ಯಾಕಂದ್ರೆ ಈಗ ಇದು ಈಗ ಏನೇ ಇರ್ಲಿಕ್ಕಂದ್ರೂ ಬೇಸಿಕ್ಕ ಎರಡು ಒಪ್ಪತ್ತಿನ ಊಟ, ಒಂದು ಸಣ್ಣದು ಯಾಕೆ ಇರ್ಲಕ್ಕ ಮನೆ, ಸ್ವಂತ ಮನೆ ಅನ್ನೋದು ಇರ್ಬೇಕು ನೋಡ್ರಿ. ಅದನ್ನು ಮಾಡ್ಕೊಳಕ್ಕೆ ನಮಗೂ ಜಗ್ಗಿ ಹೈರಾಣ ನಡ್ದೈತಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಎಷ್ಟು ಖರ್ಚು ಆಗೈತಪ್ಪ ಅಂತಂದ್ರೆ, ಟೋಟಲಾಗಿ ನಮ್ಮ ಮನೆಗೆ 25 ಲಕ್ಷ ರೀ ಅಮೌಂಟ್ ರೀ.
ಆ ಮನೆಗೆ 25 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ರಿ. 25 ಪ್ಲಸ್ 2 27 ಲಕ್ಷ ಆಯಿತು. ಇನ್ನೂ ಭಾಳಷ್ಟು ಸಮಸ್ಯೆಗಳು ಅದಾವ್ರಿ. ಅದನ್ನು ನಾನು ಓಪನ್ ಆಗಿ ನನಗೆ ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಮನೆ ಅಂತಂದ್ಮ್ಯಾಗ ಈಗೆಲ್ಲ ಇರ್ತಾವಲ್ರಿ ಇವೆಲ್ಲ ಸಹಿ ಸಿಕ್ಕ ಮತ್ತು ಉತ್ತಾರಿ ಒಳಗೆ ಯಾರ ಹೆಸ್ರು ಇರ್ತಾವೆ ಅದೆಲ್ಲ ತೆಗಸೋದು ಮಾಡೋದು ನಿಮ್ಗೆ ಗೊತ್ತಾಗತ್ತಂತ ಅನ್ಕೊತೀನಿ. ಹಂಗಾಗಿ ಭಾಳ ಅಂದ್ರೆ ಭಾಳ ಸೋತು ಬಿಟ್ಟಿವಿ ರೀ ಆ ಮನೆ ವಿಷಯದೊಳಗೆ, ಭಾಳ ಸೋತೀವಿ. ಇವತ್ತಿನವರೆಗೂ ಇಷ್ಟು ಅಮೌಂಟು ಹೋಯ್ತಂತ ಲೆಕ್ಕಕ್ಕೆ ಸಿಕ್ಕಿದ್ದಂದ್ರೆ 30 ಲಕ್ಷ ರೂಪಾಯಿ ನೋಡ್ರಿ. ಹಂಗೆ 30 ಲಕ್ಷ ಅಂತಂದ್ರೆ ನಾವು ಅದನ್ನು ಕೈಲೇ ಕೊಟ್ಟಿವಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅಷ್ಟು ನಮ್ಮ ಕಡೆಯಿಂದ ಇತ್ತಪ್ಪ ಅಂದ್ರೆ ನಾವ್ಯಾಕೆ ಸ್ವಲ್ಪ ಈ ಥರ ಲೈಫನ್ನು ಲೀಡ್ ಮಾಡಬೇಕಾಗಿತ್ತು. ಅಷ್ಟು ಅಮೌಂಟು ನಾವು ಒಬ್ಬರೇ ಕೈಲಿಂದ ಕೊಟ್ಟಿಲ್ಲ. ನಮ್ಮದು ಜಾಗ ಇತ್ತು ನೋಡ್ರಿ, ಆ ಜಾಗನ ನಾವು ಬಿಲ್ಡರ್ ಅವ್ರಿಗೆ ಮಾರಿದ್ವಿ. ಮಾರಿದ ಮ್ಯಾಗ ಅವರು ನಮ್ಗೆ ರೊಕ್ಕ ಕೊಡಲಿಲ್ಲ. ಆ ಜಾಗದಾಗ 8 ಮಂದಿ ಮಾಲಕರಿದ್ದರು. ಈಗ ನಾವೇನು ಹೊಸ ಮನೆ ಅಂತೀವಲ್ಲ, ಆ ಜಾಗ ನಮ್ಮದೇ ರೀ. ನಾವು ಬೇರೆ ಕಡೆ ಕಟ್ಸಿದ್ದನ್ನು ತೊಗೊಳಕತ್ತಿಲ್ಲ. ಭಾಳ ಜನ ಕೇಳಕತ್ತೀರಿ, ಹೊಸಬ್ರು ಬಂದಿರಿ. ಎಲ್ಲ ನನ್ನ ಹಳೆ ಫಾಲೋವರ್ಸಿಗೆ, ನನ್ನ ಹಳೆ ಸ್ನೇಹಿತರಿಗೆ ಎಲ್ಲರಿಗೂ ಗೊತ್ತೈತಿ. ಭಾಳ ಸರಿ ಹೇಳ್ಕೊಂಡಿನಿ ಆ ಜಾಗದ ಬಗ್ಗೆ, ಬಟ್ ಅಮೌಂಟ್ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ ಇಲ್ಲಿವರೆಗೂ ಎಷ್ಟು ಖರ್ಚಾಯಿತು ಅಂತೇಳಿ. ಅದ್ರ ಲೆಕ್ಕ ಕೊಡ್ಬೇಕಂದ್ರೆ 25 ಲಕ್ಷ ರೂಪಾಯಿ ಅಂತೂ ಮನೆಗೆ ರೀ, 2 ಲಕ್ಷ ರಿಜಿಸ್ಟ್ರೇಷನ್ಗೆ. ಮತ್ತು ನಿಮ್ಗೆ ಅದೇ ಹೇಳ್ತೀನಿಲ್ಲ, ಸಿಂಪಲ್ಲಾಗಿ ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಈಗ ಸಹಿ ಸಿಕ್ಕ ಮಾಡೋವು ಮಾಡಿಸ್ಕೊಳವು ಇರ್ತಾವೆ. ಆಮೇಲೆ ಈಗ ನಾವು ಲೋನ್ ಮಾಡೋಕೆ ಸ್ವಲ್ಪ ಓಡಾಡಿದ್ವಿ ರೀ, ಅದಕ್ಕೆಲ್ಲ ಕಾಗದ ಪತ್ರಗಳು ಅದೆಲ್ಲನೂ ಕೂಡ ಅರೇಂಜ್ ಮಾಡ್ಕೋಬೇಕು. ಅದಕ್ಕೆಲ್ಲದನ್ನು ಕೂಡ ಅವ್ರಿಗೆ ಇಷ್ಟು ಕೊಡು, ಇವ್ರಿಗೆ ಇಷ್ಟು ಕೊಡು ಅಂತೇಳಿ ಕಿಸಿ ಕಂಡಪಟ್ಟಿ ಖರ್ಚಾಯ್ತು ರೀ ಫ್ರೆಂಡ್ಸ. ಇನ್ನೂ ಮತ್ತು ಸ್ವಲ್ಪ ಈಗ 2000 1000 ಈ ಥರದ್ದು ಖರ್ಚುಗಳಂತೂ ಅದು ಹೆಂಗೆ ಹೆಂಗೆ ಹೋದವು ಲೆಕ್ಕಕ್ಕೆ ಸಿಕ್ಕಿಲ್ಲ ರೀ. ಸೊ 30 ಲಕ್ಷ ಅಮೌಂಟ್ ಅಂತಂದ್ರೆ ಯಪ್ಪ ಅನ್ನಂಗಾಗಿ ಗಾಬ್ರದಂಗೆ ಆಗ್ಬಿಡ್ತೈತ್ರಿ. ನಾವು ಅಷ್ಟು ಅಮೌಂಟು ಕೈಲೇ ಕೊಟ್ಟಿಲ್ಲ. ಅದೇ ಹೇಳತ್ತೀನಿ ನಿಮ್ಗೆ ವಿವರವಾಗಿ ಹೇಳ್ಬೇಕಂತಂದ್ರೆ, ನಾವೀಗ ಜಾಗನ ಬಿಲ್ಡರ್ ಅವ್ರಿಗೆ ಮಾರಿದ್ವಲ್ಲ, ಅದ್ರ ಬದಲು ಅವರು ನಮ್ಗೆ ರೊಕ್ಕ ಕೊಡಲಿಲ್ಲ. ರೊಕ್ಕದ ಬದಲು ನಮ್ದೆಲ್ಲ ಸಣ್ಣ ಸಣ್ಣ ಮನೆ ಇದ್ದವು ರೀ, ಒಂದೊಂದು ಕೋಲಿ ಮನೆ ಇದ್ದವು. 8 ಮಂದಿ ಮಾವದೇರಿದ್ರು, ಹಂಗಂದ್ರೆ 8 ಮಂದಿ ಮಾಲಕರಾದರು. 8 ಮಂದಿ ಮಾಲಕರಿಗೆ ಮತ್ತು ರೊಕ್ಕದ ಬದಲು ಅವರು ಒಂದೊಂದು ಫ್ಲಾಟ, ಈಗ ಮೊದಲು ಒಂದು ಕೋಲಿಗೆ ಡಬಲ್ ಬೆಡ್ರೂಮ್, ಹಾಲ, ಕಿಚನ್ ಈ ಥರ ಮನೆ ರೊಕ್ಕದ ಬದಲಾಗಿ ಅವ್ರ ಮನಿನೇ ಕಟ್ಟಿ ಕೊಡ್ತಾರ. ಉಳ್ದದ್ದೇನೈತಿ ಎಷ್ಟು ಫ್ಲೋರ್ ಆತಾವ ನೋಡ್ರಿ, 8 ಮಂದಿ ಮಾಲಕರಿಗೆ ಕಟ್ಟಿಕೊಟ್ಟು ಉಳ್ದದ್ದು ಅವ್ರು ಎಷ್ಟರ ಕಟ್ಕೊಳಲಕ್ಕ ಪರ್ಮಿಷನ್ ಯಾವ ಥರ ಸಿಗುತ್ತೋ ಅದ್ರ ಮ್ಯಾಗ ಅವರು ಮನೆಗಳ್ನ ಕಟ್ಟಿ ಉಳ್ದದ್ದು ಮಾರ್ಕೊಂತಾರ. ಈ ಥರ ಸಿಟಿ ಊರಾಗ ಇರ್ತೈತ್ರಿ. ಜಾಗ ಒಬ್ರದ್ದು, ಕಟ್ಟೋರು ಒಬ್ಬರು, ಕಟ್ಟಿದ ಮ್ಯಾಗ ಅಲ್ಲಿ ಬೇರೆದವ್ರು ಬಂದು ನಿಂದ್ರೋರೇ ಬೇರೆದವರು, ಹಿಂಗೆಲ್ಲ ಇರ್ತಾವೆ ನೋಡ್ರಿ. ನಮಗೂ ಇಲ್ಲಿ ಬಂದ ಮ್ಯಾಗ ಇದ್ರ ಅನುಭವ ಆಗಿದ್ದು. ಬಟ್ ನಮ್ಮ ಕಡೆಗಳೆಲ್ಲ ಸ್ವತಃ ಜಾಗ ಇರ್ತಾವ್ರ, ಆ ಕಡೆ ಎಲ್ಲ ಈಗನೂ ಆ ಕಡೆ ಜಾಗದ್ದು ರೇಟ್ಗಳು ಭಾಳ ಹೆಚ್ಚಿಗೆ ಆಗಿಬಿಟ್ಟವ್ರಿ. ಅಂದ್ರೂ ಆ ಕಡೆ ಎಲ್ಲ ಈಗ ಅಪಾರ್ಟ್ಮೆಂಟ್ಗಳು ಸ್ವಲ್ಪ ಕಡಿಮೆ. ನಮ್ಮ ತವ್ರ ಮನೆ ಕಡೆದೆಲ್ಲ ನೋಡಕ್ಕೆ ಹೋದ್ರೆ ಅಪಾರ್ಟ್ಮೆಂಟ್ಗಳು ಕಡಿಮೆ. ನೆಲದ್ಲಿಂದಾನೇ ಅವ್ರ ಮಾಲಕರು ಇರ್ತಾರೆ. 2 ಅಂತಸ್ತು ಕಟ್ಟಲಿ, 3 ಅಂತಸ್ತು ಕಟ್ಟಲಿ, ಅವರ ಮಾಲಕರು ಇರ್ತಾರೆ. ಅದಕ್ಕೆ ಈ ಕಡೆ ಹಂಗಿಲ್ಲ ನೋಡ್ರಿ, ಯಾರ್ದೋ ಜಾಗ ಯಾರ್ದೋ ರೊಕ್ಕ ಯಾರೋ ಬಂದು ನಿಂದ್ರೋರು ಈ ಥರ ಎಲ್ಲ ಇರ್ತೈತಿ. ಅವಾಗ 8 ಮಂದಿ ಮಾಲಕರು ಅಂತಂದ್ರೆ ಈಗ ನಮ್ಮ ಅವ್ರದ್ರಾಗ ಒಬ್ಬರು ಬಂದ್ರಲ್ರಿ, 8 ಮಂದಿ ನಮ್ಮ ಅವರು ಒಬ್ಬರು, ಅವ್ರ ಪಾಲಿಗೂ ಒಂದು ಅವ್ರು ಕೊಟ್ಟರು. ನಾವು ಜಾಗ ಕೊಟ್ಟಿದ್ದಕ್ಕೆ ಅವ್ರು ನಮಗೊಂದು ಕೊಟ್ಟರು ಮನೆ. ಆ ಮನಿನ ಈಗ ನಾವು ನಮ್ಗೆ ನಮ್ಮ ಅತ್ತಿಗೆ ಇಬ್ಬರು ಗಂಡು ಮಕ್ಕಳು ರೀ, ಇಬ್ಬರು ಹೆಣ್ಮಕ್ಳು, 2 ಫ್ಯಾಮಿಲಿ 2 ಮನೆ ಬೇಕಾ ಬೇಕು. ಆ ಮನೆಯೊಳಗೆ ಜಾಗ ಇಲ್ಲಾರ್ದಕ್ಕೆ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಾಗಿ ಲೈಫ್ ಲೀಡ್ ಮಾಡ್ಬೇಕಂತ ಇದ್ದೇ ಇರ್ತೈತಿ. ಎಲ್ಲರಿಗೂ ಒಂದು ಪ್ರೈವೇಸಿ ಲೈಫ್ ಅಂತ ಕಿಸಿ ಈ ವಯಸ್ಸಿನಾಗ ಬೇಕಾ ಬೇಕು. ಅದು ಇಲ್ಲದೆ ಬಟ್ಟಕ್ಕೆ ಸ್ವಲ್ಪ ಕಿರಿಕಿರಿಗಳು ಎಲ್ಲ ಮನಸ್ತಾಪಗಳು ಭಾಳ ಅಂದ್ರೆ ಭಾಳ ಆಗ್ತಿದ್ವು. ಸೊ ಅವಾಗೇನು ನಡೆದಿಲ್ಲ, ಈಗ ಹೆಂಗೆ ಒಂದೇ ಇದ್ರೊಳಗೆ ನಡೀತದೆ ಹೇಳ್ರಿ. ಹಾಗಾಗಿ 2 ಫ್ಯಾಮಿಲಿಗೆ 2 ಮನೆ ಬೇಕಾ ಬೇಕಾ. ಹಾಗಾಗಿ ಒಬ್ರಿಗೆ ಒಂದು ಸಿಕ್ಕರೆ ಇನ್ನೊಬ್ರು ಅಂತೂ ಕೊಂಡ್ಕೊಂಡು ತೊಗೊಳ್ಳೇಬೇಕಾಗಿತ್ತು. ಕೊಂಡ್ಕೊಂಡು ಒಬ್ಬರು ಎಕ್ಸ್ಟ್ರಾ ಅಂದರೆ ಇಬ್ರದ್ದು ಫ್ರೀ ಅಂತನಲ್ಲ, ಇಬ್ರದ್ದು ರೊಕ್ಕ ಕೊಟ್ಟಂಗೂ ಅಂತಲ್ಲ. ಒಟ್ಟು ಅದು ಒಂದು ಮಾವಾರ್ದು ಹಕ್ಕಿಗೆ ಒಂದು ಬಂತಲ್ಲ, ಇನ್ನೊಂದು ಒಬ್ರು ನಾವು ಎಕ್ಸ್ಟ್ರಾ ಬುಕ್ ಮಾಡ್ಕೊಂಡ್ವಿ. ಅದು ಮಾವಾರ ಹಕ್ಕಿಂದೊಳಗೆ ಒಂದು ಮನೆಗೆ ನಾವು ಲೆಕ್ಕಾಚಾರ ಮಾಡೋಕೆ ಹೋದ್ರೆ ಅದು 25 ಲಕ್ಷಕ್ಕೆ ಅರ್ಧ ಮಾಡೋಕೆ ಹೋದ್ರೆ 25 ಲಕ್ಷದಾಗ ಇಬ್ಬರು ತೊಗೋಬೇಕಲ್ರಿ ಅಣ್ಣ ತಮ್ಮ. ಅದಕ್ಕೆ 12.5 12.5 ಲಕ್ಷ ಒಬ್ಬೊಬ್ರದ್ದು ಬಿತ್ತು. ನಾವಾದರೂ ಅವ್ರಿಗೆ ಕೊಡ್ಬೋದಾಗಿತ್ತು, ಅವರಾದ್ರೂ ನಮ್ಗೆ ಕೊಡ್ಬೋದಾಗಿತ್ತು. ಒಟ್ಟಿನಲ್ಲಿ ಇಬ್ಬರಿಗೆ ಅಷ್ಟೇ ಬೀಳ್ತಿತ್ತು ಅದು. ಹಾಗಾಗಿ ಆ ನಮ್ಮ ಅವ್ರ ಹೆಸ್ರ ಮ್ಯಾಗ ಯಾರಿಗೆ ಬಂದದ್ದು ನೋಡ್ರಿ, ಅವರು ನಮ್ಗೆ ನಮ್ಮದು ಪಾಲಿಂದ ಏನು ಬಂದಿರ್ತೈತಲ್ಲ ಅಮೌಂಟು ಅದು ನಮಗೆ ಕೊಟ್ಟರು 12.5. ಮತ್ತು ನಾವು 10 ಲಕ್ಷ ನಾವು ಲೋನ್ ಮಾಡ್ಕೊಂಡಿದ್ದೀವಿ ರೀ. ಆ ಲೋನೂ ಕೂಡ ಅದೊಂದು ದೊಡ್ಡ ಕತೆ ಐತಿ, ಹೇಳ್ತೀನಿ ನಿಮಗೆ. 2.5 ಲಕ್ಷ ಮ್ಯಾಗಿಂದ ಏನೈತಲ್ಲ ನನ್ನ ತಾಳೆ ಸರ್ ಅದೆಲ್ಲ ಮಾಡಿಕೊಟ್ಟಿದ್ದಿತ್ತು. ಮತ್ತು ರಿಜಿಸ್ಟ್ರೇಷನ್ಗೂ ಕೂಡ ನಾವು ಎಕ್ಸ್ಟ್ರಾ ರೊಕ್ಕ ಪೇ ಮಾಡಿದ್ವಿ. ಮತ್ತು ನಡ್ಬರ್ಕಿಂದ ಇವು ಖರ್ಚುಗಳು, ಮನೆ ಬಾಡ್ಗೆ, ಈಗ ಅದೆಲ್ಲ ಸಹಿ ಸಿಕ್ಕ ಮಾಡಿಸ್ಕೊಳೋದಿಕ್ಕೆ ಅವ್ರಿಗೆ ಹೇಳೋದು ಇವ್ರಿಗೆ ಹೇಳೋದು, ಒಂದಷ್ಟು ತಕರಾರುಗಳು ಅದಾವೆ ರೀ. ಇನ್ನೂ ಭಾಳಷ್ಟು ತಕರಾರುಗಳು ಅದಾವೆ. ಅದು ಇನ್ನೂ ಫುಲ್ ಸೆಟ್ಲ್ಮೆಂಟ್ ಆಗಿಲ್ಲ ಅಂದರೂ ತಿರ್ಯಾಕ ಮನೆ ತಯಾರಾಗಿ ನಿಂತ್ರೂ ಇನ್ನಷ್ಟು ಸ್ವಲ್ಪ ಕಿರಿಕಿರಿಗಳು ಅದಾವ. ಆದಷ್ಟು ಲಗುಟ್ ಅದೆಲ್ಲನೂ ಎಲ್ಲನೂ ಆಗಲಿ ರೀ, ಕ್ಲಿಯರ್ ಆಗಿ ನಮ್ಮದು ಮನೆ ಲಗುಟ್ ಹೋಗ್ಬೇಕನ್ನಂಗೆ ನೀವು ಆಶೀರ್ವಾದ ಮಾಡಿರಿ. ಎಲ್ಲರ ಆಶೀರ್ವಾದ, ಎಲ್ಲರ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಇತ್ತಪ್ಪ ಅಂತಂದ್ರೆ ನಾವು ಇಷ್ಟೆಲ್ಲ ಆಗೈತಂದ್ರೂ ಏನೋ ಒಂಥರ ಮನ್ಸಿಗೆ ಸಮಾಧಾನ ಇಲ್ರಿ, ಏನೋ ಒಂಥರ ಕಿರಿಕಿರಿ ಜೀವಕ್ಕೆ ಅಳಾಳಾದಂಗನ ಅಂತ ಅನ್ಸಕತ್ ಬಿಟ್ಟೈತಿ. ದೇವರು ನಾವೊಂದು ಅನ್ಕೊಂಡಿದ್ದೆ ಲೋನ್ ಆತದಪ್ಪ, ಲೋನ್ ಆತಂದ್ರೆ ನಿಶ್ಚಿಂತ ಆಗುತ್ತೆ ಅನ್ನಂಗೆ ಹಿಂಗೆ ಅನ್ಕೋತೀವಿ. ಜೀವನದೊಳಗೆ ಏನಾದರೂ ನಿಶ್ಚಿಂತ ಅನ್ನೋದು ಅನ್ಸೋದೇ ಇಲ್ಲ ನೋಡ್ರಿ. ಏನಾದರೂ ಒಂದು ಇದ್ದೇ ಇರ್ತೈತಿ. ನನಗೆ ರಾಯರ ಪುಣ್ಯನ ಅಂತ ಅನ್ಕೋತೀನಿ. ನಮಗೆ ಲೋನ್ ಆಗೋದು ಭಾಳ ಅಂದ್ರೆ ಭಾಳ ಡೌಟ್ ಇತ್ತು. ಲೋನ್ ಆಗ್ಲಿಕ್ಕಪ್ಪ ಅಂದ್ರೆ ಆ 12.5 ಲಕ್ಷ ತೊಗೊಂಡು ನಾವು ಹಿಂಗೆ ಬಾಡಿಗೆ ಮನೆ ನಿಂದ್ರಬೇಕಾಕಿತ್ತೋ ಏನೋ ಗೊತ್ತಿಲ್ಲ. ಏನು ಮುಂದೆ ದೇವ್ರು ಹೆಂಗಿತ್ತೋ ಅದ್ರ ಆಟ ಹೇಳೋಕ್ಕಾಗಂಗಿಲ್ಲ. ಆದರೂ ಎಲ್ಲ ಥರದಿಂದನೂ ಒಳ್ಳೇದಾಗೈತಿ. ನಾವು ನಮ್ಮ ಅಂದ್ಕೊಂಡಿದ್ದು ನಮ್ಮ ಆಸೆ ಏನಪ್ಪ ಅಂದ್ರೆ ನಾವು ನಮ್ಮ ಫ್ಯಾಮಿಲಿ ಜೊತೆಗೇ ಇರಬೇಕು, ನಮ್ಮ ಮಂದಿ ಮಕ್ಳ ಜೊತೆಗೇ ಇರಬೇಕು. ಈಗ ಎಲ್ಲರನ್ನೂ ಬಿಟ್ಟು ಇಲ್ಲಿ ಬಂದೀವಪ್ಪ ಅಂದ್ರೂ ಯಾರಾದರೂ ಬರ್ತಾರ ಹೋತಾರಂದ್ರೆ ಅವರು ಬರತ್ನ್ಯಾಗ ಇರೋವಂಥ ಖುಷಿ ಅವ್ರು ಹೋಗತ್ನ್ಯಾಗ ಇರಂಗಿಲ್ಲ. ನಾವು ಅಲ್ಲಿ ತುಂಬ ಕುಟುಂಬದೊಳಗೆ ಬೆಳೆದು ಬಂದವರು, 4 ಮಂದಿ ಅಕ್ಕ ತಂಗಿಯರ ಜೊತೆಗೆ ಮದುವೆ ಆದಂಗಿಂದನೂ ನಾವು ಎಲ್ಲಿ 4 ದಿನ ಹೋಗಿ ಎಲ್ಲ ನಿಂತಾರಲ್ಲ ಮಾಡಾರಲ್ಲ.
ಸೊ ಕೆಲವರು ಮದುವೆ ಆಗನ ಸಿಟಿಯಾಗ ನಿಂತು ಆಮೇಲೆ ಇಲ್ಲಿ ಬಂದು ಸೆಟ್ಲ್ ಆಗೋರು ಕೂಡ ಅದಾರ. ನಮ್ಮ ಲೈಫ್ ಹಂಗೆ ಇದ್ದಿಲ್ಲ. ಮದುವೆ ಆದ್ಗುಟ್ಟೆನ ಅಲ್ಲೇ ವಾಡದೊಳಗನ ಏನು ಕಷ್ಟ ಇರಲಿ ಸುಖ ಇರಲಿ, ಜಾಗ ಹತ್ತಿರ ಆಗಲಕ್ಕ ಎಷ್ಟು ಕಿರಿಕಿರಿ ಮನಸ್ತಾಪ ಆದ್ರೂ ಹೊರಗೆ ಹೋಗುವಂಥ ಮನಸ್ಥಿತಿ ನಮ್ಮ ಯಜಮಾನ್ರಿಗೆ ಇರಲಿಲ್ಲ. ನಮ್ಮ ಅತ್ತೆಯವ್ರನ್ನೂ ನೋಡ್ಕೋಬೇಕಾಗಿತ್ತು ನಾವು. ಸೊ ಹಾಗಾಗಿ ನಾವು ಅಲ್ಲೇ ಉಳ್ಕೊಂಡಿದ್ವಿ. ಬಟ್ ಈಗ ಮನೆ ಹೊರಗಡೆ ಬರ್ಬೇಕನ್ನೋ ಒಂದು ಕಾರಣಕ್ಕಾಗಿ ಎಲ್ಲರೂ ಮತ್ತು ಡೆಮಾಲಿಷ್ ಮಾಡೋಣ ನಾವು ಬರಬೇಕಾಯಿತು. ಈ ಥರ ಎಲ್ಲ ಮಾಡ್ಕೊಂಡ್ವಿ. ದೇವ್ರ ಅನುಗ್ರಹದಿಂದ ಲೋನು ಕೂಡ ನಮ್ಗೆ ಸಾಧ್ಯ ಆಯಿತು. ಆ ಲೋನ್ ಮಾಡಿಸಿ ನಮಗೊಂದು ನಮ್ಮ ತಲೆ ಕೆಳಗೆ ಒಂದು ನೆಳ್ಳ, ನಮ್ಮ ತಲೆ ಮ್ಯಾಗ ಒಂದು ನೆಳ್ಳಾಗೋದಿಕ್ಕೆ ಯಾರ ಆಶೀರ್ವಾದ ಐತಿ, ಯಾರು ಅದ್ರಾಗ ನಮ್ಗೆ ಸಪೋರ್ಟ್ ಮಾಡಿದಾರ, ಯಾರ್ದು ಒಂದದು 10 ಲಕ್ಷ ಲೋನಿಗೆ ಹೆಲ್ಪ್ ಮಾಡಿದಾರ, ದೇವ್ರು ಯಾವತ್ತೂ ಅವ್ರಿಗೆ ಚಂದ ಇಟ್ಟಿರ್ಲಿ, ನೂರು ಕಾಲ ಆಯಸ್ಸು ಆರೋಗ್ಯ ಕೊಟ್ಟು ಸಿರಿ ಸಂಪತ್ತು ಅವ್ರ ಮನ್ಯಾಗ ತುಂಬಿ ತುಳುಕ್ಲಿ ಅಂತೇಳಿ ನಾನು ಭಾಳ ಅಂದ್ರೆ ನಾನು ಒಮ್ಮೊಮ್ಮೆ ಆ ಮನೆ ವಿಷಯ ನೆನಪಂತಪ್ಪ ಅಂತಂದ್ರೆ ಪರಿಸ್ಥಿತಿ ರೀ. ಈ ಸದ್ಯಕ್ಕೆ ನಾವು ಬಾಡಿಗೆ ಮನೆ ನಿಂತೀವಿ, ಒಬ್ಬರೇ ದುಡಿಯೋರು, ನಾಲ್ಕು ಮಂದಿ ಉಣ್ಣೋರು, ಖರ್ಚುಗಳು ಭಾಳ. ನಮಗೂ ಸಂಬಂಧಿಕರು ಕಾರಣ ಕರ್ತ ಇವೇದು ಬಂದ ಬರ್ತಾವ್ರಿ, ದವಾಖಾನೆ ಇರ್ತಾವ, ಬಾಡಿಗೆ ಮನೆ, ಈ ಮನೆಯಿಂದ ಏನಾದರೂ ಸ್ವಲ್ಪ ಬೇಕಾ ಬೇಡದ್ದು ಕಮ್ಮಿ ಬಿದ್ರೂ ಅದನ್ನು ಬಾಜುಕಿಟ್ಟು ನಾವು ಬಾಡಿಗೆ ತುಂಬಬೇಕು, ಲೈಟ್ ಬಿಲ್ ಇದೆಲ್ಲ ಖರ್ಚು ಇದ್ದೇ ಇರ್ತಾವ್ರಿ. ಅದಕ್ಕೆ ಅಂದಾರ ಹಳ್ಳ್ಯಾಗ 1 ಎಕರೆ ಹೊಲ ಇಡೋದು, ಸಿಟ್ಯಾಗ ಒಂದು ಮನೆ ತೊಗೊಳೋದು ಸಮ ಅಂತೇಳಿ. ಅದಕ್ಕೆ ನಾವು ಇಷ್ಟೆಲ್ಲ ಕಟ್ಪಟ್ಟಿ ಬಿಡಾಕತ್ತೀವಿ. ಆಗೈತ್ರಿ, ಇನ್ನೇನು 90% ಕೆಲಸ ಆಗೈತಿ, ಇನ್ನೊಂದು 10% ಉಳ್ದೈತಿ. ಸ್ವಲ್ಪ ನಮ್ಮ ಪರ್ಸ್ನಲ್ದು ಇದನ್ನು ಕೂಡ ಅದಾವ ಫ್ಯಾಮಿಲಿ ಒಳಗೆ, ಹಾಗಾಗಿ ಅದನ್ನು ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ನೀವು ಅರ್ಥ ಮಾಡ್ಕೋತಿರ್ಬೋದು ಅಂತ ಅನ್ಕೊತೀನಿ. ಇಲ್ಲಿವರೆಗೂ 30 ಲಕ್ಷ ಖರ್ಚಾಗೈತೆ ನೋಡ್ರಿ ಫ್ರೆಂಡ್ಸ. ಅದು ಈಗ ಒಳ್ಳೆ ನಾವು ತಿರುಗಿಸ್ಬೇಕು, ನಮ್ಮ ತಲೆ ಮ್ಯಾಗ ಒಂದು ದೊಡ್ಡ ಜವಾಬ್ದಾರಿ ಐತಿ. ಅದನ್ನು ನಮ್ಮ ದೇವರು ಆಶೀರ್ವಾದ ಮಾಡಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ಸಪೋರ್ಟ್ ಇತ್ತಪ್ಪ ಅಂದ್ರೆ ನನಗೂ ಯೂಟ್ಯೂಬ್ದಾಗ ಒಂದು ಒಳ್ಳೆಯ ರೀತಿಯಾದಂಥ ಪೇಮೆಂಟ್ ಸ್ಟಾರ್ಟ್ ಆಗಬೇಕು. ನಾನು ಹಾಕುವಂಥ ಎಫರ್ಟಿಗೆ ಅಷ್ಟೊಂದೇನು ಬರಕತ್ತಿಲ್ಲ, ಸಪೋರ್ಟ್ಗಳು ಕಡಿಮೆ ಅದಾವು. ಇರೋ ಸಪೋರ್ಟು ಜನ ಕಮ್ಮಿ ಇದ್ರೂ ಒಳ್ಳೆ ಜನರು ಅದಿರ ಅನ್ನೋದು ಖುಷಿ ಐತಿ, ಆತ್ಮ ತೃಪ್ತಿ ಐತಿ. ಅದ್ರ ಜೊತೆಗೆ ನಮ್ಮದು ಒಂದು ನಡಿಬೇಕು, ಸಂಸಾರ ಆಗಬೇಕು. ಇದೇ ಈ ಸದ್ಯಕ್ಕೆ ನಮ್ಗೊಂದು ದೊಡ್ಡ ಕೆಲಸ ನೋಡ್ರಿ. ಒಬ್ರದ್ದು ಖರ್ಚಾದ್ರೂ ಇನ್ನೊಬ್ರದ್ದು ಉಳಿಸ್ಬೋದು, ಒಬ್ರದ್ದು ಖರ್ಚಾದ್ರೂ ಒಬ್ರದ್ದು ಮನೆ ಖರ್ಚಾದ್ರೆ ಒಬ್ರದ್ದು ಲೋನ್ ಅಮೌಂಟಿಗೆ ನಾವು ಕಟ್ಬೋದು ಅನ್ನೋದೊಂದು ನನಗೆ ದೊಡ್ಡ ಸದ್ಯಕ್ಕೆ ಏನಂದ್ರೆ ಚಿಂತೆ ಆದಂಗೆ ಆಗೈತಿ. ಹಾಗಾಗಿ ಅದು ಇನ್ನೂ ತಿಂಗಳಿಗಾಗುತ್ತಾ 15 ದಿನಕ್ಕೆ ಆಗುತ್ತ ಅಂತ ಅನ್ನಕತ್ತೀವಿ. ಈ ಡಿಸೆಂಬರಿಂದ ಹಿಡ್ಕೊಂಡು ಈಗ ಮೇ ಬಂದು ಜೂನ್, ಮೇ ಹೋಗಿ ಜೂನ್ ಚಾಲೂ ಆಯಿತು, 5-6 ತಿಂಗಳು ಮುಂದಕ್ಕೆ ಹಿಂಗೆ ಹೊಂಟೈತಿ. ಹಾಗಾಗಿ ನಮಗೂ ಅದೊಂದು ಯಾಕೋ ಮನಸ್ಸಿನಾಗ ನನಗೆ ಈಗ ಇತ್ತೀಚೆಗೆ ಒಂಥರ ಅದು ಮನಸ್ಸಿನಾಗ ಕುದಿ ಇಟ್ಟಂಗೆ ಆಗ್ಬಿಟ್ಟೈತಿ. ಯಾವಾಗ ಆಗುತ್ತಪ್ಪ, ಯಾವಾಗ ನಮ್ಮ ಮನೆಗೆ ಹೋಗ್ತೀವಪ್ಪ ಅನ್ನಂಗೂ ಕೂಡ ಅನ್ಸಾಕತ್ತೈತಿ. ನೋಡೋಣ ಅಂತ ಎಲ್ಲದಕ್ಕೂ ಕೂಡ ಟೈಮ್ ಅನ್ನೋದು ಕೂಡಿ ಬರಬೇಕು. ಮದ್ವೆ ಒಂದು ಮನೆ, ಮದ್ವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹಿರಿಯರು ಹೇಳ್ಯಾರಿ. ಅದು ಅವ್ರ ಅನುಭವದಿಂದ ಹೇಳಿದ ಮಾತು, ಯಾವತ್ತೂ ಸುಳ್ಳಾಗಲ್ಲ. ಮದುವೆ ಆತಂತ್ರ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಯಾರು ಬರಲಿ ಬರದೇ ಇಲ್ರಿ, ಆ ಮದುವೆ ಅಂತೂ ಆಗೇ ಬಿಡ್ತೈತಿ. ಆರ ಮನೆ ಅನ್ನೋದು ನಾವು ಈ ಡೇಟಿಗೆ ಆಗುತ್ತಾ, ಈ ತಿಂಗಳದಾಗ ಆಗುತ್ತಾ, ಇಷ್ಟು ದಿನದಾಗ ಆಗುತ್ತಾ ಅಂತ ಅನ್ಕೊಂಡ್ರೆ ಅದು ಹಿಂದರ ಆಗ್ಬೋದು, ಮುಂದರ ಆಗ್ಬೋದು ನೋಡ್ರಿ. ಆ ಥರ ಆಕಾಕತ್ತೈತಿ ನಮ್ದು. ಎಲ್ಲ ಆಗೈತ್ರಿ, ಆದ್ರೆ ಇನ್ನೊಂದು ಚೂರು ಚೂರು ಬಾಕಿ ಅದಾವ, ಸ್ವಲ್ಪ ಪರ್ಸ್ನಲ್ ಕೆಲಸಗಳು ಉಳ್ಕೊಂಡಿದ್ದಾವ. ಅದೆಲ್ಲ ಕ್ಲಿಯರ್ ಆಯ್ತಪ್ಪ ಅಂತಂದ್ರೆ ಆಗ್ತೈತಿ. ನಾವು ಇವತ್ತು ಹೋಗಿದ್ವಿ ನೋಡ್ರಿ, ಬಿಲ್ಡರ್ ಅವ್ರಿಗೆ ಅಮೌಂಟ್ ಕೊಡಲಿಲ್ಲ. ಅವರು ಉಳ್ದಿದ್ದು 1,20,000 ಎಲ್ಲ ಒಮ್ಮೆ ಅಮೌಂಟ್ ಕೊಡು ಅಂತಂದರು. ನಾವೇನಂದ್ವಿ, ಈಗ ನೀವು ಅದನ್ನು ಕಿಚನ್ ಅದೆಲ್ಲ ಒಡ್ದೈತೆ ನೋಡ್ರಿ, ನೀವು ಅದನ್ನೆಲ್ಲ ಮಾಡಿಕೊಡ್ರಿ, ನಾವು ನಿಮ್ಗೆ ಅಮೌಂಟ್ ಕೊಡ್ತೀವಿ ಅಂತ ಸಂದ್ವಿ. ಅಂದ್ರೆ ನಾವು ನೀವು ಕಿಚನ್ ಮಾಡಿದ್ರೆ ನಾವು ಲಗೂಟ ನಮಗೂ ಬಾಡಿಗೆ ಕಟ್ಟೋದು ಹೈರಾಣ ಆಡ್ದದ್ರಿ. ನಾವು ಲೋನ್ ಅದೆಲ್ಲ ಕಟ್ಕೋಬೇಕು, ಮಾಡಬೇಕು. ನೀವು ಪಟ್ಕನ ಕಿಚನ್ ಹಾಕ್ಕೊಡ್ರಿ, ನೀವು ಇವತ್ತು ಕಿಚನ್ ಹಾಕ್ರಿ, ನಿಮ್ಗೆ ನಾವು ಅವತ್ತೇ 1,20,000 ರೂಪಾಯಿ ನಾವು ನಿಮ್ಗೆ ಅರೇಂಜ್ ಮಾಡಿ ಕೊಡ್ತೀವಂತ ಹೇಳಿದ್ವಿ. ಅವರು ರೊಕ್ಕನೇ ಕೊಡ್ರಿ, ಆಮೇಲೆ ಮಾಡ್ಕೊಡ್ತೀನಿ ಅಂತ ಅವ್ರು ಅನ್ನಕತ್ರು. ಹಂಗಾಗಿ ನಮ್ಮ ಯಜಮಾನ್ರಿಗೆ ಅವರಿಗೆ ಒಂದು ಸ್ವಲ್ಪ ಮಾತಿನ ಡಿಸ್ಕಸಿ ಚಕಮಕಿ ಆಯಿತು. ಮತ್ತು ಇರ್ಲಕ್ಕ ಇನ್ನೊಂದು 4 ದಿನ ಬಿಟ್ಟು ಹೋದ್ರಾಯ್ತು, ಎಲ್ಲ ದುಡ್ಡು ಅರೇಂಜ್ ಮಾಡಿ ಕೊಟ್ರಾಯ್ತು ಅಂತೇಳಿ ಮತ್ತು ಹಂಗೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ ಈ ಸದ್ಯಕ್ಕೆ. ಯಾಕಂದ್ರೆ ನಾವು ಕೆಲವೊಬ್ಬರನ್ನ ಮೊದಲ ಟೈಮ್ದಾಗ ನಾವು ಭಾಳ ಸೋತ್ ಬಿಟ್ಟಿವಿ ಆ ಮನೆಗೆ ಅಂತ ದೊಡ್ಡ ಜಾಗ ಕೊಟ್ಟು, ಕೆಲವು ಕಡೆ ಎಲ್ಲ ಜಾಗ ತೊಗೊಂಡು ಮತ್ತೆ ಮನೆ ಕಟ್ಟಿ ಮ್ಯಾಗ ಅಮೌಂಟ್ ಕೊಡ್ತಾರಂತ. ಅವಾಗೇನು ನಮ್ಗೇನು ಸುಧಾರಿಸಿಲ್ಲ, ಅದು ಹೆಂಗೋ ಒಂದು ಒಬ್ಬರು ಇದ್ರ ಮ್ಯಾಗ ಆಗಿ ಹೋಗ್ಬಿಟ್ಟೈತಿ. ಅದು ಆಗೋಗಿದ್ದಕ್ಕೆ ಈಗ ವ್ಯಥೆ ಮಾಡಿದ್ರೆ ಏನೂ ಉಪಯೋಗ ಇಲ್ಲ. ಆದ್ರೆ ಈಗನೂ ಕೆಲವು ಎಲ್ಲ ಇರೋಕೆ ಬಂದವರು ಒಬ್ಬೊಬ್ಬರು ಅಂದ್ರೆ ಎಲ್ಲ ಅಮೌಂಟ್ ಪೇ ಮಾಡಿದ್ರು ಇನ್ನೂ ಅವ್ರ ಕೆಲಸಗಳು ಇನ್ನೂ ಬಾಕಿ ಉಳ್ದಾವ. ಸೊ ಆ ಥರ ಆತಂದ್ರೆ ಈಗ ಅವ್ರ ಮ್ಯಾಗ ರೊಕ್ಕ ಕೊಟ್ಟು ಎಲ್ಲ ಮಾಡಿ ಅವ್ರಿಗೆ ಮಾಡ್ಲಿಕ್ಕೆ ಅಂತಂದ್ರೆ ನಮಗೂ ಅದು ತಡ್ಕೊಳಕ್ಕೆ ಶಕ್ತಿ ಇರಲ್ರಿ. ನಮಗೂ ಅಷ್ಟು ಅಮೌಂಟ್ ಕೊಡ್ತೀವಪ್ಪ ಅಂತಂದ್ರೆ ಅದೇ ನಮ್ಗೆ ಅಷ್ಟು ನಮ್ಮಿಂದ ಐತಪ್ಪ ಹೋಲ್ ಬಿಡು ಅನ್ನಂಗೂ ಇಲ್ಲಲ್ಲ. ನಮ್ಗೆ ಅದೊಂದು ದೊಡ್ಡ ಲೈಫ್ನೊಳಗೆ ಒಂದು ದೊಡ್ಡ ಇದು ರೀ, ಆ ಮನೆ ತೊಗೊಳಕತ್ತೀವಿ, ಅಷ್ಟು ರೊಕ್ಕ ಅರೇಂಜ್ ಮಾಡಕತ್ತೀವಿ ಅಂತಂದ್ರೆ ಅದು ಸಾಮಾನ್ಯ ಕೆಲಸನೇ ಅಂತಲ್ರಿ. ಅಂದರೂ ನಮ್ಮ ಪಾಲಿಗೆ ದೇವ್ರು ಅದಾನ, ನಾನು ಅದನ್ನು ಯಾವತ್ತೂ ಮನಸ್ಸಿನಾಗ ಇಟ್ಕೊಂಡು ಆರಾಧಿಸ್ತೀನಿ. ಒಟ್ಟು ರಾಯರು ನಮ್ಮ ಪಾಲಿಗೆ ಅದಾರ ಅಂತ ನಾನು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಅದೊಂದು ನಮ್ಮ ಪುಣ್ಯ ನೋಡ್ರಿ ಫ್ರೆಂಡ್ಸ. ಸೊ ಏನಪ್ಪ ಅಂದ್ರೆ ಎಲ್ಲದಕ್ಕೂ ಒಂದೊಂದು ವಿಷಯಗಳು ಹೇಳ್ಕೊಳೋದಕ್ಕೆ ಒಂದು ಟೈಮ್ ಅಂತ ಕೂಡ ಬರ್ಬೇಕು ನೋಡ್ರಿ. ಅದು ಯಾವಾಗ ಕೂಡ ಬರ್ತಾ ಎಲ್ಲವನ್ನು ಇನ್ನೂ ಹೆಚ್ಚೆಚ್ಚಿನ ವಿಷಯಗಳು ನಿಮ್ಮ ಜೊತೆಗೆ ನಾನು ಹಂಚ್ಕೊಳಕದೀನಿ. ಮುಂದಿನ ದಿನದೊಳಗೆ ನೀವು ಕೂಡ ವೇಟ್ ಮಾಡ್ತೀರಿ, ನನ್ನ ಜೊತೆಗೆ ಇರ್ತೀರಿ. ಇಂಥ ಮನೆಯೊಳಗೂ ಕೂಡ ನಾನು ಲೈಫನ್ನು ಯಾವ ಥರ ಲೀಡ್ ಮಾಡಕತ್ತೀನಿ ನೀವು ನೋಡಕತ್ತೀರಿ. ಬೇರೆ ಕಡೆ ಫಸ್ಟಿಗೆ ಈ ಮನೆಗೆ ಬಂದು ಗುಟ್ಟೆನ ರಗಡ್ ಆಗೈತಿ, ಎಲ್ಲ ಭಾಳ ಸರಿ ಹೇಳ್ಕೊಂಡಿನಿ. ಪದೇ ಪದೇ ಹೇಳಿದ್ರು ಕೇಳೋದವ್ರಿಗೆ ಕೇಳಕ್ಕೆ ಬೇಜಾರು ಆಗುತ್ತೇನೋ, ಆದ್ರೆ ಹೊಸಬ್ರಿಗೆ ಕೇಳಕ್ಕೆ ಹೌದಲ್ಲಪ್ಪ ಇವ್ರದ್ದು ಹಿಂಗತೆ ಐತಲ್ಲಪ್ಪ ಅಂತ ಅನ್ಸುತ್ತೆ. ಜಾಸ್ತಿ ನನ್ನ ರೆಗ್ಯುಲರ್ ಫಾಲೋವರ್ಸ್ಗೆ ಪದೇ ಪದೇ ಕೇಳಕ್ಕೆ ಬೇಸರ ಆಗುತ್ತಂತನೂ ನನಗೆ ಅದು ಸ್ವಲ್ಪ ಹೇಳ್ಕೊಳಕ್ಕೂ ಒಮ್ಮೊಮ್ಮೆ ಯಾಕೆ ಬಿಡಪ್ಪ ಅಂತ ಕೇಸನು ಅಂತ ಅನಿಸ್ತೈತಿ. ಹಂಗಾಗಿ ಬೇರೆ ನನಗೂ 2 BHK ಬೆಡ್ರೂಮ್ದು ಮನೆ ಬೇಕು, 1 BHK ಮನೆ ಬೇಕು, ಬಾಡ್ಗೆ ಮನೆ ನನಗೆ ಇದ್ರೊಳಗೆ ಆಗಂಗಿಲ್ಲ ಅಂತಂದ್ರೆ ಯಜಮಾನ್ರಿಗೆ ಕಿರಿಕಿರಿ ಮಾಡಿದ್ದೆ ಅಂದ್ರೆ ಅವರು ಚಲೋ ಚಲೋ ಮನೆ ನೋಡ್ತಿದ್ರೇನೋ, ನಾನೇನೋ ನಮ್ಗೆ ಹಾಸ್ಗಿದ್ದಷ್ಟು ನಾವು ಕಾಲು ಚಾಚಿದ್ರಾತಪ್ಪ, ಏನೋ ಒಂದಿಟ್ಟು ಸೋರುತ್ತಾ ಒಂದಿಟ್ಟು ಹೈರಾಣ ಆಗುತ್ತಾ ಆಗಲ್ಲಕ್ಕ. ಮುಂದಿನ ದಿನಗಳೆಲ್ಲ ಚಲೋ ಇರ್ತಾವಲ್ಲ, ನಾವು ಇಷ್ಟು ಕಷ್ಟ ಪಡಕತ್ತಿದ್ದು ಇಷ್ಟು ಹೈರಾಣಾಗಿದ್ದು ಹೊಸ ಮನೆ ಮಾಡ್ಕೊಳೋ ಸಂಬಂಧ ಅಲ್ಲ, ಮನೆ ಮಾಡ್ಕೊಳೋ ಸಂಬಂಧ ಅಲ್ಲ, ಇರಲ್ಲಕ್ಕ. ಸುಮ್ಮನೆ ಯಾಕೆ ಅದಕ್ಕೆ ಬೇರೆ ಕಡೆ ಹೋದ್ರೆ ಈಗ 6,000 7,000 ಇಲ್ಲಾರ್ದ ಮನೆ ಇಲ್ರಿ, ಇರಲ್ಲಕ್ಕ. ಇದ್ರೊಳಗೆ ಇದ್ರೊಳಗೆ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ಇದ್ರೊಳಗನೆ ನಡ್ಸ್ಕೊಂಡು ಹೊಂಟೀನಿ. ಇನ್ನೇನು ಆಗೈತ್ರಿ, ಇನ್ನೊಂದೇನು 10 ಪ್ಯಾಂಟೇಣಿಗೆ ಇನ್ನೊಂದು ಪ್ಯಾಂಟೇಣಿಗೆ ಅಂತಾರಲ್ಲ, ಆ ಥರ ಒಂದು ಪ್ಯಾಂಟೇಣಿಗೆ ಎಷ್ಟು ಮನೆ ಕೆಲಸ ಉಳ್ದೈತಿ. ಇನ್ನೊಂದು 10% ರೀ, ಭಾಳನೂ ಇಲ್ಲ. ಅದಾಯ್ತಪ್ಪ ಅಂತಂದ್ರೆ ನಮ್ಮದು ಅನ್ನೋದೊಂದು ಅನಿಸ್ತೈತಿ. ಜೊತೆಗೆ ಈ ಮನೆ ನೆನಪನ್ನು ಕೂಡ ಸಾಕಷ್ಟು ಉಳ್ಕೋತಾವ ನನಗೆ. ಇಲ್ಲಿಗೆ ಬಂದ್ಮ್ಯಾಗ ನನಗೆ ಜೀವನದೊಳಗೆ ಬದಲಾವಣೆಗಳ ಮ್ಯಾಗ ಬದಲಾವಣೆ ಆಗ್ಯಾವ. ಒಂದು ಫಸ್ಟ್ ಪೇಮೆಂಟ್ ಬಂದಿರೋದಿರ್ಬೋದ, ನನ್ನ ಸಿಲ್ವರ್ ಬಟನ್ ಬಂದಿರೋದಿರ್ಬೋದ, ನನಗೆ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸ್ಗಳು ಅವ್ರ ಪ್ರೀತಿಯಿಂದ ನನಗೆ ಕೊಟ್ಟಿರುವಂಥ ಬಹುಮಾನಗಳ ನೆನಪು ಇರ್ಬೋದ, ಇಲ್ಲಿ ಕಳೆದಂಥ ಕೆಲವು ಸುಂದರವಾದಂಥ ಕ್ಷಣಗಳು, ರೆಸಿಪಿಗಳು ಮಾಡಿದ್ದು, ಈ ವಾತಾವರಣ ಎಲ್ಲನೂ ಭಾಳ ಮಿಸ್ ಮಾಡ್ಕೋತೀನಿ. ಹೀಗೆ ನಾವು ಅದನ್ನು ನೆನಪಿನಾಗ ಇಟ್ಕೊಂಡು ಮುಂದಿನ ಹಿಂದಿಂದೆಲ್ಲ ಕಳೆದು ಬಂದಿರುವಂಥ ದಿನಗಳನ್ನ ನೆನಪಿನಾಗ ಇಟ್ಕೊಂಡು ಮುಂದೆ ನಾವು ಯಾವ ಥರ ಗುರಿ ಮುಟ್ಟಬೇಕು, ನಮ್ಗೆ ಯಾವ ಒಂದು ಆಸೆ ಆಕಾಂಕ್ಷೆಗಳು ಇರ್ತಾವೆ ಅದನ್ನು ಈಡೇರಿಸ್ಕೊಳಕ್ಕೂ ಪ್ರಯತ್ನಗಳು ಹಾಗೆ ಮಾಡ್ಕೋತಾ ಇರಬೇಕು, ಬಿಟ್ರೂ ನಡೆಯಂಗಿಲ್ಲ ಅಂತ ಹೇಳ್ತಾ ಏನೋ ಏನೋ ಹೇಳ್ಕೊಬೇಕಂತ ಅಂದ್ಕೊಂಡಿದ್ದೆ. ಯಾಕೋ ತಲೆ ಭಾಳ ಜೀ ಅಂತ ಅನ್ಸಕತ್ತೈತ್ರಿ. ಒಂದು ಕಪ್ ಮಸ್ತಾಗಿ ಖಡಕ್ ಚಾಯ್ ಮಾಡ್ಕೊಂಡು ಕುಡಿತೀವಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ನಮಸ್ಕಾರ ರೀ, ಬಾಯ್.